ನಮಸ್ಕಾರ ಎಲ್ಲರಿಗೂ, welcome back to my channel Swara Madhyama Kannada vlogs. ಇವತ್ತಿನ ವಿಡಿಯೋನಲ್ಲಿ ತುಂಬ ಜನ ಕೇಳ್ತಿದ್ದಂಥ ರೀಸೆಂಟಾಗಿ ನನ್ನ ವಾರ್ಡ್ರೋಬ್ಗೆ ಸೇರಿರೋವಂಥ ಕಂಚಿ ಸೀರೆಗಳು ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡೆ. ಸುಮಾರು ಸೀರೆಗಳದ್ದು ವಿಡಿಯೋ ಮಾಡಿ ತೋರಿಸಿದ್ದೀನಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವುಗಳು ಡೆಫಿನೆಟ್ಲಿ ಬೇಕಿದ್ರೆ ಚೆಕ್ ಮಾಡ್ಬೋದು. ಬಟ್ ಇವತ್ತು ತೋರಿಸ್ತಿರೋದು ರೀಸೆಂಟಾಗಿ ಅಂದರೆ ಒಂದು ಎರಡು ಮೂರು ವರ್ಷದ ಹಿಂದೆ ಪರ್ಚೇಸ್ ಮಾಡಿದಂಥ ನನ್ನ ಕಂಚಿ ಸೀರೆಗಳು. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲ ಡೀಟೇಲ್ಸ್, ಆಮೇಲೆ ಪ್ರತಿ ಸೀರೆ ಹಿಂದೆನೂ ಒಂದೊಂದು ಸ್ಟೋರಿ ಇದೆ. ಯಾವಾಗ ತೊಗೊಂಡಿದ್ದು, ಎಷ್ಟು ಕೊಟ್ಟು ತೊಗೊಂಡಿದ್ದೆ, ಏನು ಅಕೇಶನ್ಗೆ ತೊಗೊಂಡಿದ್ದೆ, ಪ್ರತಿಯೊಂದನ್ನು ಈ ವಿಡಿಯೋನಲ್ಲಿ ನಿಮ್ಗಳಿಗೆ ಹೇಳ್ತಾ ಹೋಗ್ತೇನೆ. ಇವತ್ತು ಇವತ್ತಿನ ಒಂದು ವಿಡಿಯೋನಲ್ಲಿ ಫಸ್ಟ್ ತೋರಿಸ್ತಿರೋ ಅಂಥ ಒಂದು ಸೀರೆ ಎಲ್ಲೋ ಜೊತೆ ಪರ್ಪಲ್ ಕಲರ್ ಕಾಂಬಿನೇಷನ್, ತುಂಬ ಬ್ಯೂಟಿಫುಲ್ ಆಗಿ ಇರುವಂಥ ಒಂದು ಸೀರೆನ ಪರ್ಚೇಸ್ ಮಾಡಿದೆ. ಸ್ವಲ್ಪ ಹೆವಿ ಸೀರೆ, ಅಂದರೆ ದೊಡ್ಡ ಬಾರ್ಡರ್ ಬರುತ್ತೆ. ನೀವು ಹತ್ತಿರದಿಂದ ನೋಡಿದ್ರೆ ಎರಡು ಸೈಡ್ ದೊಡ್ಡ ಬಾರ್ಡರ್ ಕೊಟ್ಟಿದ್ದಾರೆ. ಹಾಗೆ ಮಧ್ಯ ಮಧ್ಯ ಗೋಲ್ಡಲ್ಲಿ ಜರಿದು ಮೋಟಿವ್ ಥರ ಕೊಟ್ಟಿದ್ದಾರೆ, ಅಂದರೆ ಬುಟ್ಟಗಳ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಇದಕ್ಕೆ ಬ್ಯೂಟಿಫುಲ್ಲಾಗಿ ಕೊಟ್ಟಿರೋವಂಥ ಒಂದು ಬಾರ್ಡರ್. ಈ ಸೀರೆಯ ಸ್ಟೋರಿ ಏನು ಅಂತಂದರೆ, ನನ್ನ ತಮ್ಮನ ಮದುವೆಗೆ ಅಂತ ತಗೊಂಡಂಥ ಸೀರೆ. ಯೂಶಲಿ ಹತ್ತಿರದವ್ರ ಮದುವೆ ಅಂದರೆ ತುಂಬ ಗ್ರ್ಯಾಂಡಾಗಿರೋದನ್ನು ಪ್ರಿಫರ್ ಮಾಡ್ತೀವಿ. ಸೊ ಧಾರೆಗೆ ಉಟ್ಕೊಳ್ಳೋಕ್ಕೆ ಅಂತ ಪರ್ಚೇಸ್ ಮಾಡಿದಂಥ ಸೀರೆ ಇದು. ಈ ಸೀರೆದು ಪಲ್ಲು ಕೂಡ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ಫುಲ್ಲು ಜರಿ ವರ್ಕ್ನಲ್ಲಿ ಬರುತ್ತೆ. ಸೊ ಈ ಸೀರೆದು ಕುಚ್ಚು ಕೂಡ ಹಾಕ್ಸಿದ್ದೀನಿ. ಈ ಸೀರೆಗೆ ಆಲ್ಟರ್ನೇಟ್ ಯೆಲ್ಲೋ ಮತ್ತು ಪರ್ಪಲ್, ಮಧ್ಯ ಮಧ್ಯ ಕ್ರಿಸ್ಟಲ್ ಹಾಕಿದ್ದಾರೆ, ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡೋಕ್ಕೆ. ಹಾಗೆ ಈ ಸೀರೆನ ಪರ್ಚೇಸ್ ಮಾಡಿದ್ದು ಪೋತಿ ಸಿಲ್ಕ್ಸಲ್ಲಿ. ಆಲ್ಮೋಸ್ಟ್ ಇದಕ್ಕೆ ಹನ್ನೊಂದು ಸಾವಿರದಷ್ಟು ಕೊಟ್ಟು ತಗೊಂಡಂಥ ಸೀರೆ. ಇದೆಲ್ಲ ಉಟ್ಕೊಂಡಿರೋ ಫೋಟೋಸ್ನ ಸೈಡ್ನಲ್ಲಿ ಹಾಕಿರ್ತೀನಿ, ನೀವುಗಳು ಒಂದ್ಸಲ ಚೆಕ್ ಮಾಡಿ ಉಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಅಂತ. ಹಾಗೆ ಇದ್ರದ್ದು ಬ್ಲೌಸ್ ಕೂಡ ನಿಮಗೆ ತೋರಿಸ್ಬಿಡ್ತೀನಿ ಯಾವ ಥರ ಸ್ಟಿಚ್ ಮಾಡಿಸಿದ್ದೀನಿ ಅಂತ. ಕಂಪ್ಲೀಟಾಗಿ ಆರಿ ವರ್ಕ್, ಗ್ರ್ಯಾಂಡ್ ಲುಕ್ ಬರೋಕ್ಕೋಸ್ಕರ. ಹಾಗೆ ಜರಿನ ಫುಲ್ ಹಾಕ್ಸಿದ್ದೀನಿ, ತೋಳು ಫುಲ್ ಬರೋ ಹಾಗೆ ಈ ಥರ ತೋಳಿಗೆ ವರ್ಕ್ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೀರೆಗೆ ಈ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು. ಸೊ ಈ ಸೀರೆ ಆದಮೇಲೆ ನೆಕ್ಸ್ಟ್ ಸೀರೆ ನಿಮಗೆ ತೋರಿಸ್ತಾ ಇರೋದು ಮತ್ತೆ ಮದುವೆಗೆ ಅಂತಲೇ ಪರ್ಚೇಸ್ ಮಾಡಿದಂಥ ಸೀರೆ. ಇದೆಲ್ಲ ತೊಗೋಬೇಕಾದ್ರೆ ನಿಮಗೆ ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡಿದ್ದೆ, ಎಲ್ಲೆಲ್ಲಿ ತೊಗೊಂಡು ಬಂದಿದ್ದೀನಿ ಅಂತ. ಬಟ್ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೇನೆ. ಆಲ್ಮೋಸ್ಟ್ ಗ್ರೀನ್ ಶೇಡ್ನಲ್ಲಿ ಬರುತ್ತೆ, ಅಂದರೆ ಬ್ಲೂ ಮತ್ತು ಬಾಟ್ಲ್ ಗ್ರೀನ್ ಮಿಕ್ಸ್ ಆಗಿದೆ. ಹಾಗೆ ಇದಕ್ಕೆ ಮಧ್ಯ ಮಧ್ಯ ಮಾವಿನಕಾಯಿನಲ್ಲಿ ಬುಟ್ಟಗಳು ಕೊಟ್ಟಿದ್ದಾರೆ. ಸ್ವಲ್ಪ ಸಿಂಪಲ್ ಬಾರ್ಡರ್, ಆದರೆ ಒತ್ತಂಚಲಿ ಬರುತ್ತೆ. ಹಾಗೆ ಚಿಕ್ಕ ಬಾರ್ಡರ್, ತುಂಬ ದೊಡ್ಡದಾಗಿ ಇಲ್ಲ ಬಾರ್ಡರ್.
ಇದಕ್ಕೆ ಕಾಂಬಿನೇಷನ್ ಕೊಟ್ಟಿರೋದು magenta pink colour. Magenta pink ಕಲರಲ್ಲಿ ಕಂಪ್ಲೀಟಾಗಿ ಪಲ್ಲು ಬರುತ್ತೆ. ಪಲ್ಲು ಫುಲ್ ರಿಚ್ ಲುಕ್ ಬರುತ್ತೆ, ನಿಮಗೆ ಗೊತ್ತಾಗ್ತಿರ್ಬೋದು. ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಎಷ್ಟು ವರ್ಷ ಆದರೂ ಈ ಸೀರೆ ಹಾಳಾಗ್ದಂಗೆ ಇಟ್ಕೋಬೋದು. ಹಾಗೆ ಇದೆಲ್ಲ ಬ್ರೈಡಲ್ ಸೀರೆಗಳ ಥರನೂ ಇರುತ್ತೆ. ಸ್ವಲ್ಪ ಸಿಂಪಲ್ಲಾಗಿ ಪ್ರಿಫರ್ ಮಾಡ್ತೀರಾ ಅಂದರೆ ಡೆಫಿನೆಟ್ಲಿ ಈ ಥರ ಸೀರೆಗಳನ್ನ ತೊಗೋಬೋದು. ಆ್ಯಂಡ್ ಈ ಸೀರೆ ಪರ್ಚೇಸ್ ಮಾಡಿದ್ದು ಮತ್ತು ಮಲ್ಲೇಶ್ವರಂನಲ್ಲಿ ಇರುವಂಥ ಒಂದು ಅಂಗಡಿನಲ್ಲಿ. ಇದಕ್ಕೆ ಅವಾಗ ಹದಿನಾರು ಸಾವಿರ ಕೊಟ್ಟಿದೆ ಈ ಕಂಚಿ ಸೀರೆಗೆ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲಾದರೂ ಫೋಟೋಸ್ನು ಹಾಕಿರ್ತೇನೆ. ಇದರದ್ದು ಬ್ಲೌಸ್ ಮತ್ತು ಮೆಜೆಂಟಾ ಪಿಂಕ್ನಲ್ಲಿ ಕೊಟ್ಟಿದ್ದಾರೆ. ಸೊ ಆ್ಯಸ್ ಯೂಶುವಲ್ ಇದಕ್ಕೆ ಕೂಡ ಹೆವಿ ವರ್ಕ್ ಮಾಡಿಸಿದ್ದೇನೆ, ಕಂಪ್ಲೀಟಾಗಿ ಆರಿ ವರ್ಕ್ ಮಾಡಿಸಿರೋದು. ಕೆಲವ್ರಿಗೆ ಡಾರ್ಕ್ ಕಲರ್ ಸೀರೆಗಳು ಇಷ್ಟ ಆದರೆ ಇನ್ನು ಕೆಲವ್ರಿಗೆ ಲೈಟ್ ಕಲರ್ ಸೀರೆಗಳು ಇಷ್ಟ ಆಗುತ್ತೆ. ಸೊ ನನಗೆ ಒಂಥರ ಅದು ಇದು ಅಂತ ಭೇದ ಭಾವ ಇಲ್ಲ. ಸೊ ನೆಕ್ಸ್ಟ್ ತೋರಿಸ್ತಿರೋದು ಆರೆಂಜ್ ಅಂದರೆ ಕನಕಾಂಬರ ಕಲರಲ್ಲಿ ಚೆಕ್ಸ್ ಬರುತ್ತೆ. ಹಾಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಒತ್ತಂಚ್ ಬಟ್ ಕೊಟ್ಟಿದ್ದಾರೆ. ವೈಟ್ ಜೊತೆ ಆರೆಂಜ್ ಕಾಂಬಿನೇಷನ್ ಸೀರೆ ಇದು. ಆ್ಯಂಡ್ ಇದ್ರದ್ದು ಪಲ್ಲು ಮತ್ತು ಆ್ಯಸ್ ಯೂಶುವಲ್ ಗ್ರ್ಯಾಂಡಾಗಿ ಬರುತ್ತೆ. ಕಾಂಬಿನೇಷನ್ ನೋಡಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಧಾರೆ ಸೀರೆಗಳಿಗೆ ಈ ಥರ ಲೈಟ್ ಕಲರ್ದು ಪ್ರಿಫರ್ ಮಾಡ್ತೀರಾ ಅಂದರೆ ಕಾಂಬಿನೇಷನ್ ಸ್ವಲ್ಪ ರೇರ್ ಕಾಂಬಿನೇಷನ್. ಯಾವಾಗಲೂ ವೈಟ್ ಜೊತೆ ಪಿಂಕ್ ಗ್ರೀನ್ ತೊಗೊಳ್ಳೋ ಬದಲು ಈ ಥರದ್ದು ಒಂದು ಸೀರೆನ ಟ್ರೈ ಮಾಡ್ಬೋದು. ಆ್ಯಂಡ್ ಈ ಸೀರೆ ಪರ್ಚೇಸ್ ಮಾಡಿದ್ದು ಗಾಂಧಿ ಬಜಾರ್ನಲ್ಲಿ. ಈ ಸೀರೆ ಕೂಡ ಸುಮಾರು ಹದಿನಾರು ಸಾವಿರ ಕೊಟ್ಟು ಯಾವುದೋ ಒಂದು ಮನೆಯಲ್ಲಿ ಫಂಕ್ಷನ್ ಇತ್ತು, ಅಂದರೆ ಹೋಮ ಇತ್ತು ಅಂತ ಆಗ ಈ ಸೀರೆನ ಪರ್ಚೇಸ್ ಮಾಡಿದ್ದೆ. ಆ್ಯಂಡ್ ಈ ಸೀರೆಗೆ ಒಂದು ರೆಡಿಮೇಡ್ ಬ್ಲೌಸ್ ಹಾಕ್ಕೊಂಡು ಉಟ್ಕೊಂಡಿದ್ದೀನಿ. ಇದ್ರದ್ದು ಬ್ಲೌಸ್ ಇನ್ನೂ ಸ್ಟಿಚ್ ಆಗಿಲ್ಲ. ಇದಕ್ಕೆ ಕೂಡ ಯಾವ್ದಾದ್ರು ಒಂದು ಸಿಂಪಲ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೇನೆ. ನೆಕ್ಸ್ಟ್ ಕಲೆಕ್ಷನಲ್ಲಿ ಇರುವಂಥ ಒಂದು ಸೀರೆ ತುಂಬ ಸಿಂಪಲ್ ಆಗಿರೋ ಸೀರೆ. ಇದು ಕೂಡ ಮತ್ತೆ ಮದುವೆಗೆ ಅಂತಾನೆ ತೊಗೊಂಡಿದ್ದು. ಸೀರೆಗಳು ಉಟ್ಕೊಂಡ್ಮೇಲೆ ಮಧ್ಯದ ಟೈಮ್ಗೆ ಸ್ವಲ್ಪ ಸಿಂಪಲ್ ಆಗಿರೋ ಸೀರೆ ಬೇಕಾಗುತ್ತಲ್ಲ, ಸೊ ಹಾಗಾಗಿ ಪಿಂಕ್ ಕಲರ್, ಪಿಂಕ್ ಕಲರ್ಗೆ ಬ್ಲ್ಯಾಕ್ ಕಾಂಬಿನೇಷನ್. ಆ್ಯಂಡ್ ನೀವು ಜರಿನ ನೋಡಿದ್ರೆ ಯಾವುದೇ ಜರಿ ಥರ ಇಲ್ಲ, ಸಣ್ಣ ಲೈನ್ ಜರಿ ಅಷ್ಟೇ ಕೊಟ್ಟಿರೋದು, ಕಾಂಟ್ರಾಸ್ಟ್ ಥರ ಅಲ್ಲ ಇದು. ಬಟ್ ಸೀರೆ ಓಪನ್ ಮಾಡಿ ತೋರಿಸ್ತೀನಿ ಪಲ್ಲು ಯಾವ ಥರ ಬರುತ್ತೆ ಅಂತ. ಪಿಂಕ್ಗೆ ನಿಮಗೆ ಹೇಳ್ದಂಗೆ ಈ ಥರ ಲೈನ್ ಪ್ಯಾಟ್ರನ್ನಲ್ಲಿ ಪಲ್ಲು ಬರುತ್ತೆ, ತುಂಬ ಸಿಂಪಲ್ ಪಲ್ಲು. ಆ್ಯಂಡ್ ಬ್ಲೌಸ್ ಕೂಡ ಸೇಮ್ ಬ್ಲ್ಯಾಕ್ನಲ್ಲೇ ಬರುತ್ತೆ. ಇದಕ್ಕೆ ಬ್ಲೌಸ್ ನಿಮ್ಗೆ ಹೇಳ್ದಂಗೆ ಬ್ಲ್ಯಾಕ್ನಲ್ಲಿ ಬಂದಿದೆ. ಸಿಂಪಲ್ ವರ್ಕ್, ಬ್ಲೌಸ್ ವರ್ಕ್ ಎಲ್ಲ ಏನೂ ಇಲ್ಲ, ಜಸ್ಟ್ ಪಿಂಕ್ ಹೈಲೈಟ್ ಆಗೋಕ್ಕೆ ಬಟ್ಟೆನಲ್ಲೇ ಬಾಲ್ಸ್ ಮಾಡಿ ಈ ಥರ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಸೀರೆ ಒಂದು ಪೇಸ್ಟಲ್ ಕಲರ್ ಸೀರೆ. ಇದು ಆ್ಯಕ್ಚುಲಿ ಖಾದಿ ಸಿಲ್ಕ್, ಅಂದರೆ ರೇಷ್ಮೆ ಸೀರೆನೇ, ಬಟ್ ಖಾದಿ ಮಿಕ್ಸ್ ಆಗಿರುತ್ತೆ. ಸೊ ಫುಲ್ ಲೈಟ್ ಕಲರ್, ಇದ್ರ ಮೇಲೆ ಸಿಲ್ವರ್ ಹಾಗೆ ಗೋಲ್ಡ್ ಬುಟ್ಟಗಳಿದೆ. ಇದ್ರ ಮೇಲೆ ಗೋಲ್ಡ್ ಹಾಗೆ ಸಿಲ್ವರ್ ತುಂಬ ಲೈಟ್ ಬುಟ್ಟಗಳು ಕೊಟ್ಟಿದ್ದಾರೆ. ಆ್ಯಂಡ್ ಈ ಸೀರೆ ಓಪನ್ ಮಾಡಿ ಒಂದ್ಸಲ ತೋರಿಸ್ತೇನೆ ಪಲ್ಲು ಯಾವ ಥರ ಬರುತ್ತೆ ಅಂತ.
ಇದ್ರದ್ದು ಪಲ್ಲು ತುಂಬ ಲೈಟಾಗಿ ಕಾಣಿಸುತ್ತೆ, ಯಾಕೆಂದರೆ ಲೈಟ್ ಕಲರ್ ಮೇಲೆ ಸಿಲ್ವರಿಶ್ ಗೋಲ್ಡಲ್ಲಿ ಪಲ್ಲು ಕೊಟ್ಟಿದ್ದಾರೆ. ಈ ಸೀರೆ ಆ್ಯಕ್ಚುಲಿ ನನಗೆ ಗಿಫ್ಟ್ ಬಂದಂಥ ಒಂದು ಸೀರೆ, ಗಿಫ್ಟ್ ಕೊಟ್ಟಿದ್ದು. ಸೊ ಹಾಗಾಗಿ ನನಗೆ ಎಕ್ಸಾಕ್ಟ್ ರೇಟ್ ಗೊತ್ತಿಲ್ಲ, ಬಟ್ ಅರೌಂಡ್ ಎಂಟರಿಂದ ಒಂಬತ್ತು ಸಾವಿರ ಇದೆ ಈ ಸೀರೆಗೆ. ಇದಕ್ಕೆ ಬ್ಲೌಸ್ ಕೂಡ ಸೇಮ್ ಕಲರಲ್ಲಿ ಕೊಟ್ಟಿದ್ದಾರೆ. ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಸಿಂಪಲ್ ಡಿಸೈನ್ ಅಷ್ಟೇ, ನೆಕ್ ಪ್ಯಾಟ್ರನ್ ಮಾತ್ರ ಇಡಿಸಿದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಸೀರೆ ಮತ್ತೆ ಒಂದು ನಿಮಗೆ ಹೇಳ್ದಂಗೆ ಎಲ್ಲ ಸೀರೆಗಳ ಹಿಂದೆನೂ ಒಂದೊಂದು ಸ್ಟೋರಿ ಇದೆ ಅಂತ ಹೇಳಿದ್ನಲ್ಲ. ಸೊ ಆಲ್ಮೋಸ್ಟ್ ಇದು ಪರ್ಪಲಿಶ್ ಅಡಿಕೆ ಬಣ್ಣ, ಎಕ್ಸಾಕ್ಟಾಗಿ ಅಡಿಕೆ ಬಣ್ಣನೂ ಅಲ್ಲ, ಪರ್ಪಲ್ ಕಲರು ಅಲ್ಲ, ಬಟ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನಿಮಗೆ ಬುಟ್ಟಗಳು ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಎಲೆ ಶೇಪ್ನಲ್ಲಿ ಬುಟ್ಟಗಳು ಕೊಟ್ಟಿದ್ದಾರೆ, ಅಲ್ಲೊಂದು ಇಲ್ಲೊಂದು ಮಾತ್ರ ತುಂಬ ಗ್ರ್ಯಾಂಡಾಗಿ ಇಂಟ್ರಿಕೇಟಾಗಿ ವರ್ಕ್ ಮಾಡಿದ್ದಾರೆ. ಯಾವ ಕಾಂಬಿನೇಷನಲ್ಲಿ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಬ್ರಿಕ್ ರೆಡ್ ಜೊತೆ ಮೆಜೆಂಟಾ ಪಿಂಕ್ ಮಿಕ್ಸ್ ಆದರೆ ಯಾವ ಥರ ಬರುತ್ತೋ ಆ ಥರ ಇದೆ. ಮತ್ತು ಹೆವಿ ಪಲ್ಲು ಈ ಥರ ಇದೆ. ಆ್ಯಂಡ್ ಇದನ್ನು ಪರ್ಚೇಸ್ ಮಾಡಿದ್ದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ತಗೊಂಡಂಥ ಸೀರೆ. ಇದನ್ನು ಆ್ಯಕ್ಚುಲಿ ಪರ್ಚೇಸ್ ಮಾಡಿದ್ದು ಅಂಗಡಿ ಸಿಲ್ಕ್ಸ್ ಜಯನಗರಲ್ಲಿ. ಇದಕ್ಕೆ ಮತ್ತೆ ಕೊಟ್ಟಿದ್ದು ಇದಕ್ಕೆ ಕೊಟ್ಟಿದ್ದು ಅರೌಂಡ್ ಹದಿನಾಲ್ಕು ಸಾವಿರ ಕೊಟ್ಟಿದ್ದು ಈ ಸೀರೆಗೆ. ತುಂಬ ಚೆನ್ನಾಗಿದೆ ಕಾಂಬಿನೇಷನ್. ಹಾಗೆ ಇದಕ್ಕೆ ಬ್ಲೌಸ್ ಸಿಂಪಲ್ ಪ್ಯಾಚ್ ವರ್ಕ್ ಅಷ್ಟೇ, ಜರಿನಲ್ಲೇ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ್ದೇನೆ. ರೀಸೆಂಟಾಗಿ ಪರ್ಚೇಸ್ ಮಾಡಿರುವಂಥ ನನ್ನ ಲಾಸ್ಟ್ ಸಾರಿ, ತುಂಬ ರೀಸೆಂಟಾಗಿ ನೋಡಿದ್ದೀರಾ ಈ ಸೀರೆನ. ಅಡಿಕೆ ಬಣ್ಣಕ್ಕೆ ಪಿಂಕ್ ಕಾಂಬಿನೇಷನ್ ಇದೆ, ಬುಟ್ಟ ಎಲ್ಲ ಏನೂ ಇಲ್ಲ, ಬಟ್ ಬಾರ್ಡರು ತುಂಬ ಚಿಕ್ಕದಾಗಿದೆ, ಆನೆ ಮೋಟಿವ್ನಲ್ಲಿ ಇರುವಂಥ ಬಾರ್ಡರ್. ಇದಕ್ಕೆ ಕಾಂಬಿನೇಷನ್ ಮೆಜೆಂಟಾ ಪಿಂಕ್ ಲೈನ್ ಪಲ್ಲು, ತುಂಬ ಸಿಂಪಲಾಗಿ ಇರುವಂಥ ಪಲ್ಲು ಇದಕ್ಕೆ ಕೊಟ್ಟಿರೋದು. ಈ ಸೀರೆ ಈ ವರ್ಷ ನಮ್ಮ ಮನೆ ವರಮಹಾಲಕ್ಷ್ಮಿಗೆ ತಗೊಂಡು ಉಡಿಸಿದಂಥ ಒಂದು ಸೀರೆ. ಇದನ್ನ ಮತ್ತೆ ಪರ್ಚೇಸ್ ಮಾಡಿದ್ದು ಅಂಗಡಿ ಸಿಲ್ಕ್ಸಲ್ಲಿ. ಇದಕ್ಕೆ ಮತ್ತೆ ಕೊಟ್ಟಿದ್ದು ಸುಮಾರು ಹನ್ನೆರಡು ಸಾವಿರದಷ್ಟು ಕೊಟ್ಟು ತಗೊಂಡಂಥ ಒಂದು ಕಂಚಿ ಸೀರೆ. ತುಂಬ ಲೈಟ್ ವೆಯ್ಟ್, ಹಾಗೆ ಉಡೋಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಇಷ್ಟು ಪ್ಲೇನ್ ಸೀರೆ ಇದ್ದಾಗ ಬ್ಲೌಸ್ನ ಸಿಂಪಲಾಗಿ ಹೊಲಿಸಿದ್ರೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಸ್ವಲ್ಪ ವರ್ಕ್ ಮಾಡಿ ಹೊಲಿಸಿದ್ದೇನೆ. ಆರಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಒಂದು ಕ್ಲೋಸ್ ನೆಕ್ ಬರುತ್ತೆ, ಹಾಗೆ ಈ ಥರ ಒಂದು ಮೋಟಿವ್ ಎರಡೂ ತೋಳ್ಗಳಲ್ಲಿ ಕೊಟ್ಟಿದ್ದಾರೆ. So December twenty twenty five ಎಂಡಷ್ಟೊತ್ತಿಗೆ ಒಂದು ಟೂ ಇಯರ್ಸಿಂದ ಆಲ್ಮೋಸ್ಟ್ ಏಳು ಸೀರೆಗಳನ್ನ ತೋರಿಸ್ತೀನಿ. ಇಷ್ಟರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಿಬಿಡಿ. ಎಲ್ಲಾದ್ರದ್ದು ಫೋಟೋಗಳನ್ನ ಟ್ಯಾಗ್ ಮಾಡಿರ್ತೀನಿ, ಸೊ that exact idea ಬರುತ್ತೆ ಉಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಅಂತ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತೀರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಮ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, love you all and bye bye.